ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಸೂರಿಲ್ಲದವರಿಗೆ ಸೂರು ಕಲ್ಪಿಸುವ ಮೂಲಕ ವಾತ್ಸಲ್ಯ ತೋರಿದ ಧರ್ಮಸ್ಥಳ ಯೋಜನೆ ಇದೊಂದು ಧರ್ಮ ಕಾರ್ಯದ ಕೈಗನ್ನಡಿ. ಬದುಕಲು ಸೂಕ್ತ ಮನೆಯ ಆಸರೆ ಇಲ್ಲದೆ ಮುರುಕು ಗುಡಿಸಲೊಂದರನ್ನು ಕಟ್ಟಿಕೊಂಡು ಅದರಲ್ಲಿ ಬದುಕು ಸಾಗಿಸುತ್ತಿದ್ದ ಮಹಿಳೆಯೊಬ್ಬರ ಸಂಕಷ್ಟವನ್ನು ಅರಿತ ಶ್ರೀ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಬಿಸಿ ಟ್ರಸ್ಟ್ನವರು ತಮ್ಮ ಸಂಸ್ಥೆಯ ವತಿಯಿಂದ ನಿರ್ಗತಿಕ ಮಹಿಳೆಗೆ ಸೂಕ್ತ ರೀತಿಯ ಮನೆಯೊಂದನ್ನು ನಿರ್ಮಿಸಿಕೊಡುವುದರ ಮೂಲಕ ಧರ್ಮ ಕಾರ್ಯಗಳಿಗೆ ಮುನ್ನಡಿ ಬರೆದಿದೆ. ಇದು ಎಲ್ಲಿ ಎನ್ನುತ್ತೀರಾ? ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ಗುಟ್ಟಹಳ್ಳಿ ಗ್ರಾಮದಲ್ಲಿ. ಇಲ್ಲಿನ ನಿವಾಸಿಯಾದ ಯಲ್ಲಮ್ಮನವರು ಮುರುಕು ಗುಡಿಸಲಿನಲ್ಲಿ ವಾಸಿಸುತ್ತಿದ್ದರು. ಗಟ್ಟಿ ಮನೆ ನಿರ್ಮಿಸಿಕೊಳ್ಳುವ ಸ್ಥಿತಿ ಅವರಲ್ಲಿ ಇರಲಿಲ್ಲ. ಅವರ ಮನೆಯ ಕನಸು ಕನಸಾಗಿಯೇ ಉಳಿದಿತ್ತು. ಆಕೆಗೆ ಸೂಕ್ತವಾದ ಮನೆಯೊಂದನ್ನು ಕಲ್ಪಿಸಿಕೊಡುವುದರ ಮೂಲಕ ಆಕೆಯ ಕನಸನ್ನು ನನಸಾಗಿಸಿದ್ದು ಮಾತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ. ಈ ಯೋಜನೆಯ ವಾತ್ಸಲ್ಯ ಕಾರ್ಯಕ್ರಮದಡಿ ಈಕೆಗೆ ಮನೆಯೊಂದನ್ನು ನಿರ್ಮಿಸಿಕೊಟ್ಟು ವಾತ್ಸಲ್ಯ ತೋರಿದ ಧರ್ಮಸ್ಥಳ ಸಂಸ್ಥೆಯು ಮಾನವೀಯ ಮೌಲ್ಯಗಳ ಪ್ರತೀಕವಾಗಿದೆ. ನೂತನ ಮನೆಯನ್ನು ಎಲ್ಲನ್ನ ಯಲ್ಲಮ್ಮನವರಿಗೆ ಹಸ್ತಾಂತರಿಸುವ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಗ್ರಾಮಾಭಿವೃದ್ಧಿ ಯೋಜನೆಯ ಬೆಂಗಳೂರು ಪ್ರಾದೇಶಿಕ ವಿಭಾಗದ ನಿರ್ದೇಶಕರಾದ ಸೀನಪ್ಪನವರು ಮಾತನಾಡಿ, ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಶ್ರೀಯುತ ವೀರೇಂದ್ರ ಹೆಗ್ಗಡೆ ಹಾಗೂ ಹೇಮಾವತಿ ಅಮ್ಮನವರ ಮಾನವೀಯ ಕಾರ್ಯಗಳಲ್ಲಿ ವಾತ್ಸಲ್ಯ ಕಾರ್ಯಕ್ರಮವು ಒಂದಾಗಿದೆ ಎಂದು ನುಡಿದರು ಹಾಗೂ ಇತರೆ ಹಲವಾರು ಜನಪರ ಕಾರ್ಯಕ್ರಮಗಳ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಪ್ರಶಾಂತ್, ತಾಲೂಕು ಯೋಜನಾಧಿಕಾರಿ ವಿನೋದ್, ವಲಯ ಮೇಲ್ವಿಚಾರಕಿ ಸೌಮ್ಯ, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಯಶೋಧ, ಸೇವಾ ಪ್ರತಿನಿಧಿ ನೇತ್ರ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.
ಓಂ ಶ್ರೀ ಮಂಜುನಾಥ ನಮಃ. ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವಾತ್ಸಲ್ಯ ಕಾರ್ಯಕ್ರಮದ ಅಡಿಯಲ್ಲಿ ಚಿಂತಾಮಣಿ ತಾಲೂಕಿನಲ್ಲಿ ಎಲ್ಲಣ್ಣ ಎಲ್ಲಮ್ಮ ಅವರಿಗೆ ವಾತ್ಸಲ್ಯ ಮನೆಯನ್ನು ಇವತ್ತು ಕಟ್ಟಿಸಿಕೊಟ್ಟಿದ್ದೇವೆ. ವಾತ್ಸಲ್ಯ ಅಂತ ಹೇಳಿದರೆ ಅದರಲ್ಲಿ ಒಂದು ಬಹಳ ವಿಶೇಷವಾದಂಥ ಒಂದು ಇದಿದೆ, ಏನು ಬಹಳ ಪ್ರೀತಿ ವಾತ್ಸಲ್ಯ ಅಂತ ಹೇಳಿದರೆ. ಮಾತೃಶ್ರೀ ಹೇಮಾವತಿ ಹೆಗಡೆಯವರು ವಾತ್ಸಲ್ಯ ಕಾರ್ಯಕ್ರಮದ ರೂವಾರಿಗಳು. ಅದರಿಂದಾಗಿ ನಾವು ಮಾತೃಶ್ರೀ ಅಮ್ಮನವನ್ನು ವಾತ್ಸಲ್ಯಮಯ ಅಂತೇಳಿ ನಾವೆಲ್ಲ ಕರೀತೇವೆ. ಇವತ್ತು ರಾಜ್ಯದಲ್ಲಿ ಅನೇಕ ಮಂದಿ ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ಸುಮಾರು ಈಗಾಗಲೇ ಏಳ್ನೂರು ವಾತ್ಸಲ್ಯ ಮನೆಯನ್ನ ವಾತ್ಸಲ್ಯ ಕಾರ್ಯಕ್ರಮದ ಅಡಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪೂಜ್ಯರ ಹಾಗೂ ಮಾತೃಶ್ರೀ ಅಮ್ಮನವರ ಮಾರ್ಗದರ್ಶನದಲ್ಲಿ ಇವತ್ತು ಕಟ್ಟಿಸಿಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಸಮೀಕ್ಷೆ ಮಾಡಿದಾಗ, ನಮ್ಮ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿಗಳ ಮೂಲಕ ಸಮೀಕ್ಷೆ ಮಾಡಿದಾಗ ಸುಮಾರು ಇಪ್ಪತ್ತು ಸಾವಿರ ಕುಟುಂಬಗಳನ್ನ ಗುರುತಿಸ್ತೇವೆ. ಅದರಲ್ಲಿ ಬಹಳಷ್ಟು ಸಮಸ್ಯೆ ಇರುವವರು ಕೂಡ ಇವತ್ತು ಅವರಿಗೆ ಆರ್ಥಿಕವಾಗಿರ್ಬೋದು ಅಥವಾ ಇವತ್ತು ಅಸಹಾಯಕರಾಗಿರ್ಬೋದು, ನಿರ್ಗತಿಕರಾಗಿರ್ಬೋದು, ಅಂಥವ್ರನ್ನ ಗುರುತಿಸಿದಾಗ ಸುಮಾರು ಇಪ್ಪತ್ತು ಸಾವಿರ ಕುಟುಂಬಗಳಿಗೆ ಇವತ್ತು ನಿರಂತರವಾಗಿ ಅವರಿಗೆ ಮಾಸಾಸನ ಕೊಡುವಂಥ ಒಂದು ವ್ಯವಸ್ಥೆ ಇದೆ. ಪ್ರತಿ ತಿಂಗಳು ಅವರ ಮನೆ ಬಾಗಿಲಿಗೆ ನಮ್ಮ ಕಾರ್ಯಕರ್ತರು ಸುಮಾರು ಗರಿಷ್ಠ ಮೂರು ಸಾವಿರದವರೆಗೆ ಮಾಸಾಸನ ಕೊಡುವಂಥ ವ್ಯವಸ್ಥೆಗಳು ಇದ್ದಾವೆ. ಅದರ ಜೊತೆಯಲ್ಲಿ ಸುಮಾರು ಹದಿನೇಳು ಸಾವಿರದ ಐನೂರು ಕುಟುಂಬಗಳಿಗೆ ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ವಾತ್ಸಲ್ಯ ಕಿಟ್ಗಳನ್ನ ಇವಾಗಲೇ ಕೊಟ್ಟಿದ್ದೇವೆ ಮಾತೃಶ್ರೀ ಅಮ್ಮನವರ ಮಾರ್ಗದರ್ಶನದಲ್ಲಿ. ಅದೆಲ್ಲ ಆ ಕಿಟ್ಟಲ್ಲಿ ಇವತ್ತು ಪಾತ್ರೆ ಇರ್ಬೋದು, ಹೊದಿಕೆ ಇರ್ಬೋದು, ಅಥವಾ ಬಟ್ಟೆ ಇರ್ಬೋದು, ಅಥವಾ ವಾತ್ಸಲ್ಯ ಮಿಕ್ಸ್ ಇರ್ಬೋದು. ಇದನ್ನು ಸುಮಾರು ಹದಿನೇಳು ಸಾವಿರದ ಐನೂರು ಕುಟುಂಬಗಳಿಗೆ ಸದಸ್ಯರಿಗೆ ವಾತ್ಸಲ್ಯ ಕಿಟ್ಗಳನ್ನ ಕೂಡ ಕೊಡುವಂಥ ವ್ಯವಸ್ಥೆ ಆಗಿದೆ. ಜೊತೆಯಲ್ಲಿ ನಾನು ಪ್ರಾರಂಭದಲ್ಲಿ ಹೇಳಿದಾಗೆ ಎಲ್ರಿಗೂ ಮಾಸಾಸನ ಹೋಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಇವತ್ತು ಅವರಿಗೆ ಒಂದು ವೇಳೆ ನಾವು ಏನಾದರೂ ಒಂದು ಆಹಾರ ಪದಾರ್ಥವನ್ನು ಕೊಟ್ಟರೆ ಅದನ್ನು ಮಾಡಿಕೊಳ್ಳುವಂಥ ಕಷ್ಟ ಇದ್ದವರಿಗೆ ನಾವು ವಾತ್ಸಲ್ಯ ಮಿಕ್ಸ್ ಅಂತೇಳಿ ಕೊಡ್ತೇವೆ. ಇವತ್ತು ಸಿರಿಧಾನ್ಯದ ತಯಾರಿ ಮಾಡಿರೋದು ವಾತ್ಸಲ್ಯ ಮಿಕ್ಸ್. ಅದರಲ್ಲಿ ಸುಮಾರು ಬಿಸಿನೀರಿಗೆ ಹಾಕಿ ಅದನ್ನು ತೆಕ್ಕೊಳ್ಬೋದು. ಅದರಿಂದಾಗಿ ವಾತ್ಸಲ್ಯ ಮಿಕ್ಸ್ಗಳನ್ನ ಕೊಡುವಂಥ ವ್ಯವಸ್ಥೆನ ಕೂಡ ಮಾತೃಶ್ರೀ ಅಮ್ಮನವರು ಮಾಡಿದ್ದಾರೆ. ಇವತ್ತು ರಾಜ್ಯಾದ್ಯಂತ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಮೂಲಕ ಪೂಜ್ಯರು ಅವರ ಒಂದು ಉದ್ದೇಶ ಇರುವಂಥ ಅವರ ಗ್ರಾಮಾಭಿವೃದ್ಧಿಯ ಆಶಯಗಳೇ ಇರುವಂಥದ್ದು ಏನಂತ ಹೇಳಿದ್ರೆ, ಎಲ್ಲರೂ ಕೂಡ ನೆಮ್ಮದಿಯಾಗಿರಬೇಕು, ಎಲ್ಲರೂ ನೆಮ್ಮದಿಯ ಬದುಕನ್ನು ಕಟ್ಕೊಳ್ಬೇಕು, ಎಲ್ಲರೂ ಸ್ವಾಭಿಮಾನದ ಬದುಕನ್ನು ಕಟ್ಕೊಳ್ಬೇಕು ಮತ್ತು ಸ್ವಾಭಿ ಸ್ವಾವಲಂಬಿಗಳಾಗಿ ಬದುಕಬೇಕನ್ನುವಂಥದ್ದು ಉದ್ದೇಶ ಇರುವಂಥದ್ದು. ಮತ್ತೆ ಅವರು ಇರುವಂಥ ದಿವಸಗಳಲ್ಲಿ ಕೂಡ ಅವರು ನೆಮ್ಮದಿಯ ಬದುಕನ್ನು ಕಟ್ಕೊಳ್ಬೇಕಂತ. ಇವತ್ತು ಎಲ್ಲಮ್ಮನವರು ಬಹಳ ಕಷ್ಟದಲ್ಲಿದ್ದರು, ಎಲ್ರಿಗೂ ಕೂಡ ಗೊತ್ತಿದೆ. ಅಂತ ಸಂದರ್ಭದಲ್ಲಿ ಇವತ್ತು ಎಲ್ಲಮ್ಮನವರನ್ನ ಗುರುತಿಸಿ ಅವರಿಗಿಂತ ಒಂದು ಮನೆಯನ್ನು ಇವತ್ತು ಮಾತೃಶ್ರೀ ಅಮ್ಮನವರು ಇವತ್ತು ಕಟ್ಟಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಆ ಮನೆ ತಗೊಳ್ಳಿ ಸರ್, ಅಂಥ ಮನೇಲಿ ಇದ್ದವ್ರು.
ವಾಸ ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ಇವತ್ತು ಅನೇಕ ಕಾರ್ಯಕ್ರಮಗಳು ಇವತ್ತು ಇದ್ದಾವೆ. ರಾಜ್ಯವ್ಯಾಪ್ತಿ ಪೂಜ್ಯರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಇವತ್ತು ಚಿಂತಾಮಣಿ ತಾಲೂಕಲ್ಲಿ ಸುಮಾರು ನಮ್ಮ ಸ್ವಸಹಾಯ ಸಂಘಗಳ ಮುಖಾಂತರ ಅನೇಕ ಮಂದಿ ಬದುಕನ್ನು ಕಟ್ಟಿಕೊಡಲಿಕ್ಕೆ ಪೂಜ್ಯ ಧರ್ಮಾಧಿಕಾರಿಗಳು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಗ್ರಾಮಾಭಿವೃದ್ಧಿ ಯೋಜನೆ ಕೂಡ ಹಾಗೆ, ಗ್ರಾಮದ ಅಭಿವೃದ್ಧಿಯೇ ಗ್ರಾಮಾಭಿವೃದ್ಧಿ ಯೋಜನೆ. ಅದರಿಂದಾಗಿ ಅನೇಕ ಕಾರ್ಯಕ್ರಮಗಳನ್ನು ಪೂಜ್ಯರು ಕೊಟ್ಟಿದ್ದಾರೆ. ಮುಖ್ಯವಾಗಿ ಈ ಭಾಗದಲ್ಲಿ ನಮ್ಮೂರು ನಮ್ಮ ಕೆರೆ ಕ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಲ್ಲಿ ಕೆರೆಗಳ ಪುನಶ್ಚೇತನ ಆಗಿರ್ಬೋದು. ಇವತ್ತು ಹಾಲ್ನಡೇರಿ ಕಟ್ಟಡಕ್ಕೆ ಕೂಡ ಪೂಜ್ಯರ ಅನುದಾನವನ್ನು ಕೊಟ್ಟಿದ್ದಾರೆ. ದೇವಸ್ಥಾನದ ಅಭಿವೃದ್ಧಿಗೆ ಪೂಜ್ಯರ ಅನುದಾನವನ್ನು ಕೊಟ್ಟಿದ್ದಾರೆ. ದುಶ್ಚಟ ಮುಕ್ತ ಸಮಾಜನ ನಿರ್ಮಾಣ ಮಾಡುವಂಥ ಉದ್ದೇಶ ಮಧ್ಯವರ್ಜನ ಶಿಬಿರಗಳಿಗೆ ಇವತ್ತು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಇವತ್ತು ನಾವಿವತ್ತು ಏನು ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಎಲ್ಲಮ್ಮ ಅವರಿಗೆ ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ವಾತ್ಸಲ್ಯ ಮನೆಯ ಹಸ್ತಾಂತರವನ್ನು ಮಾಡಿದ್ದೇವೆ. ಅವರ ಮುಂದಿನ ಜೀವನ ಚೆನ್ನಾಗಿರಲಿ, ಅವರ ನೆಮ್ಮದಿಯ ಜೀವನವನ್ನ ಈ ಮನೆಯಲ್ಲಿ ನಡೆಸಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋದು. ಹಾಂ ಅದೇ ಕೂಡ ಒಮ್ಮೆ ಅಲ್ಲ? ಹ್ಮ್.
ಈ ಒಂದು ಕಾರ್ಯಕ್ರಮದಲ್ಲಿ ಸರ್, ಒಂದು ಸಾವಿರ ಬರ್ತೈತೆ ಸರ್.
ಸರಿ, ಮಾಸಾಶನ ಎಷ್ಟು ಬರ್ತೀರಿ? ಸರ್.
ಈ ಒಂದು ಕಾರ್ಯ.